ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಪರಶಿವನ ದಿವ್ಯಾವತಾರಿ ಅನಂತ ಲೀಲಾ ಪುರುಷ ಕಲಿಯುಗದ ಕಾಮಧೇನು ನಮ್ಮೆಲ್ಲರ ಆರಾಧ್ಯ ದೈವ ಸಚ್ಚಿದಾನಂದ ಸಮರ್ಥ ಸದ್ಗುರು ಸಿದ್ಧಾರೂಢ ಅಪ್ಪಂಗಳವರ ದಿವ್ಯ ಶ್ರೀಪಾದಗಳಲ್ಲಿ ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣ ಮಾಡಿ, ಪರಮಪೂಜ್ಯರು ಪಾವನ ಮೂರ್ತಿಗಳು ಸ್ಥಿತಪ್ರಜ್ಞ ಸುಖಾವತಾರಿ ದಕ್ಷಿಣಾಮೂರ್ತಿ ಸ್ವರೂಪಗಳಾಗಿರುವ ಸದ್ಗುರು ಗುರುನಾಥಾರೂಢ ಅಪ್ಪಂಗಳವರ ದಿವ್ಯ ಶ್ರೀಪಾದಗಳಲ್ಲಿ ಭಕ್ತಿಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಜಗತ್ತಿನ ಎಲ್ಲ ದಾರ್ಶನಿಕ ಮಹಾಪುರುಷರ ಶ್ರೀಚರಣಗಳಲ್ಲಿ ಅಭಿವಂದಿಸಿ, ಆರೂಢ ಗುರು ಪರಂಪರೆಯ ಹಿರಿಯ ಚೇತನ ಮಂಗಲಮಯ ಸಮಾರಂಭದ ದಿವ್ಯ ಸನ್ನಿಧಾನ ಸ್ಥಾನವನ್ನು ಅಲಂಕರಿಸಿದ ಪರಮ ಆರಾಧ್ಯ ಆದರಣೀಯ ಪೂಜ್ಯಪಾದ ಗುರುದೇವರು ಇಂಚಲದ ಅಪ್ಪಂಗಳವರ ದಿವ್ಯ ಶ್ರೀಪಾದಗಳಲ್ಲಿ ವಂದಿಸಿ, ಈ ಬೃಹತ್ ಕಾರ್ಯಕ್ರಮದ ಪ್ರೇರಣಾ ಮೂರ್ತಿಗಳಾಗಿರುವ ಪೂಜ್ಯಪಾದರಾದ ಅಭಿನವ ಸಿದ್ಧಾರೂಢ ಅಪ್ಪಂಗಳವರ ದಿವ್ಯ ಶ್ರೀ ಚರಣಾರವಿಂದಗಳಲ್ಲಿ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ವಿದ್ಯಾ ಸರಸ್ವತಿಯಾಗಿರುವ ಕಾಡ್ರಕೊಪ್ಪದ ದಯಾನಂದ ಸರಸ್ವತಿ ಅಪ್ಪಂಗಳವರ ದಿವ್ಯ ಶ್ರೀಪಾದಗಳಲ್ಲಿ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಪರಮಪೂಜ್ಯರಾಗಿರುವ ಬೆಂಗಳೂರಿನ ಆರೂಢ ಭಾರತಿ ಅಪ್ಪಂಗಳವರ ದಿವ್ಯ ಶ್ರೀ ಚರಣಕ್ಕೆ ವಂದಿಸಿ, ಪೂಜ್ಯರಾಗಿರುವ ಶಂಕರಾನಂದ ಮಹಾಸ್ವಾಮಿಗಳವರಲ್ಲಿಯೂ ವೇದಿಕೆಯ ಮೇಲೆ ವಿರಾಜಮಾನರಾಗಿರುವ ಎಲ್ಲ ಸಂಪೂಜ್ಯರ ಶ್ರೀ ಚರಣಕ್ಕೆ ವಂದಿಸಿ, ಆರೂಢ ಗುರು ಪರಂಪರೆಯಲ್ಲಿ ಬಂದಿರುವ ಎಲ್ಲ ಮಾತೆಯರ ದಿವ್ಯ ಶ್ರೀಚರಣಕ್ಕೆ ವಂದಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಪುಣ್ಯಾತ್ಮರೇ, ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಇವತ್ತ ಬಹಳ ಪವಿತ್ರವಾಗಿರುವ ದಿವಸ. ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಶಿವರಾತ್ರಿಗೆ ಇರುವಷ್ಟು ಮಹತ್ವ ಮತ್ತೊಂದು ಯಾವುದಕ್ಕೂ ಇಲ್ಲ. ಶಿವತತ್ವ ಜಾಗೃತವಾಗಿರುವ ಇವತ್ತಿನ ದಿವಸ ಶಿವಲೋಕದಿಂದ ಒಬ್ಬ ಸಾಧು ಬಂದನವ್ವ, ಒಬ್ಬ ಯೋಗಿ ಬಂದನವ್ವ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನವ್ವ. ಎಲ್ಲಿ? ಚಿದ್ಘನಾನಂದ ಸ್ವಾಮಿ ಸಮಾಧಿ ಹತ್ರ. ಅದ್ರಾಗ ಓಂ ನಮಃ ಶಿವಾಯ ಬರ್ತಿತ್ತಂತ.
ಬ್ರಾಹ್ಮಣ ಸಮಾಧಿ ಅದು ಚಿದ್ಘನಾನಂದ ಸ್ವಾಮಿಗಳದು. ದೇಶ ಎಲ್ಲ ತಿರುಗಿ ಹುಬ್ಬಳ್ಳಿಗೆ ಬಂದು ಡಬಗಳ್ಳಿ ಮರಗಳ್ಳಿ, ಅದು ಬ್ರಾಹ್ಮಣರ ಸ್ಮಶಾನ ಜಾಗ, ಹೆಣ ಸುಡು ಜಾಗ. ಆ ಬ್ರಾಹ್ಮಣರ ಸಮಾಧಿ ಅದ ಚಿದ್ಘನಾನಂದ ಸ್ವಾಮಿಗಳದು. ಅಲ್ಲಿ ಬಂದ ತಕ್ಷಣ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಕೇಳಬಂತಂತ, ಓ ಇದೇ ನನ್ನ ಜಾಗ ಅಂತ ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತಾನವ್ವ. ಇವತ್ತಿಗೂ ಇಲ್ಲೇ ನಿಂತಾನವ್ವ. ಇವತ್ತು ನಾವೆಲ್ಲರೂ ಅಪ್ಪನ ಅಂಗಳದೊಳಗಿದ್ದೇವೆ. ಸಿದ್ಧಾರೂಢಪ್ಪ ಇದಕ್ಕಿಂತ ಹೆಚ್ಚಿನ ಭಾಗ್ಯ ಏನದರಿ? ಸಾರ್ಥಕ ಆಯ್ತು. ಹನ್ನೆರಡು ಜ್ಯೋತಿರ್ಲಿಂಗಗಳ ಶಾಂತಾಶ್ರಮದೊಳಗೆ ಅಲ್ಲಿಗೆ ಹೋಗೋ ಜರೂರತೆ ಇಲ್ಲ, ಅಲ್ಲಿ ಹೆಂಗಾದವು ಹಂಗೆ ಮಾಡಿಟ್ಟಾರ. ಸಿದ್ಧಾರೂಢಪ್ಪ ಗುರುನಾಥಾರೂಢಪ್ಪ ಅವರ ಅಂಗಳದೊಳಗೆ ನಾವಿವತ್ತೇನು ಕುಂತಿದ್ದೇವಲ್ಲ, ನಾವು ಹುಟ್ಟಿ ಬಂದು ನಮ್ಮ ಜನ್ಮ ಸಾರ್ಥಕ ಆಗೋಯ್ತು. ಅದರೊಳಗೆ ಸದ್ಗುರುನಾಥನ ಒಂದೂರ ತೊಂಬತ್ತನೇ ಜಯಂತಿ, ಗುರುನಾಥಾರೂಢಪ್ಪನವರ ಒಂದೂರ ಹದಿನೈದನೇ ಜಯಂತಿ, ಸಿದ್ಧಕಥಾಮೃತ ಅದು ನಮ್ಮೆಲ್ಲರ ಪಾಲಿನ ವೇದ ಗ್ರಂಥರಾಜ ಸಿದ್ಧಕಥಾಮೃತ. ಅದ್ರ ಮೇಲೆ ಒಂದು ಪದ್ಯ ಬರ್ದೀನಿ, ಮಂಗಲಮಯ ಶ್ರೀ ಗ್ರಂಥರಾಜ ಸಿದ್ಧಕಥಾಮೃತ ಕಾರತಿ ಅಂತ. ಅದು ನಮ್ಮ ಗ್ರಂಥರಾಜ, ಅದು ನಾವು ತಲೆ ಮೇಲೆ ಹೊತ್ತುಕೊಂಡು ತಿರುಗುವಂತ ಗ್ರಂಥ. ನೂರು ವರ್ಷಗಳಾದವು ಆ ಗ್ರಂಥ ಶತಮಾನೋತ್ಸವ. ಇನ್ನು ಪ್ರತಿ ವರ್ಷ ಅಪ್ಪನವರು ಇದ್ದಾಗಿನಿಂದ ಆಚರಣೆ ಮಾಡ್ಕೊಂಡು ಬರುವಂತ ಶಿವರಾತ್ರಿ ಕಾರ್ಯಕ್ರಮ, ಅದರೊಳಗೆ ಇವತ್ತು ಶಿವಯೋಗ. ಇದೆಲ್ಲ ವೈಭವ. ಕೈಲಾಸ ಮಂಟಪನು ನೂರು ವರ್ಷ ಆಯ್ತಂತ, ಇದೆಲ್ಲ ವೈಭವ. ಅದ್ರಾಗ ಇಷ್ಟೆಲ್ಲ ಮಹಾತ್ಮರ ದರ್ಶನ, ಇದು ಮತ್ತೆ ಡಬಲ್ ಧಮಾಕ ಇದ್ದಂಗೆ. ಎಲ್ಲಿ ಸಿಗ್ಬೇಕ್ರಿ ಸಾಧುಗಳು? ಈ ಕಾರ್ಯಕ್ರಮ ಇದ್ದ ಸಲುವಾಗಿ ಅವ್ರವ್ರ ಮಠದಾಗೆ ಜಾತ್ರೆ ಇರ್ತದ, ಅವ್ರ ಮಠ ಬಿಟ್ಟು ಬಂದು ಹುಬ್ಬಳ್ಳಿಯಾಗ ಕುಂತಾರೆ ಎಲ್ಲರೂ. ಇವತ್ತ ಸದ್ಗುರುವಿನ ದರ್ಶನದ ಜೊತೆಗೆ ಎಲ್ಲಾ ಸಂಪೂಜ್ಯರ ದರ್ಶನ ಮಾಡುವಂತ ಸುಯೋಗ. ಸಿದ್ಧಾರೂಢಪ್ಪ ಅಂದ್ರೆ ವೇದಾಂತ, ವೇದಾಂತ ಅಂದ್ರೆ ಸಿದ್ಧಾರೂಢಪ್ಪ. ಭಗವದ್ಗೀತೆ ಎರಡನೇ ಅಧ್ಯಾಯ ಗೀತೆಯ ಆತ್ಮ. ಸ್ವಾಮಿ ಅಖಂಡಾನಂದ ಸರಸ್ವತಿಯವರು ಬರೀತಾರೆ, ಭಗವದ್ಗೀತೆಯ ಆತ್ಮ ಏನು ಅಂದ್ರೆ ಎರಡನೇ ಅಧ್ಯಾಯ ಸಾಂಖ್ಯಯೋಗ. ಅದರೊಳಗೆ ಇವತ್ತ ಎರಡನೇ ಅಧ್ಯಾಯ ಸಾಂಖ್ಯಯೋಗದ ಹದಿನಾರನೆಯ ಶ್ಲೋಕ ಪರಮಾತ್ಮ ನಿರ್ದಿಷ್ಟವಾಗಿ ಹೇಳ್ತಾ ಇದ್ದಾನ, ಅರ್ಜುನ ನಾ ಸತೋ ವಿದ್ಯತೆ ಭಾವೋ ನಾ ಭಾವೋ ವಿದ್ಯತೆ ಸತಃ ಉಭಯೋರಪಿ ದ್ರಷ್ಟವಂತೋ ತ್ವನಯೋ ತತ್ವದರ್ಶಿಭಿಃ. ತತ್ವಜ್ಞಾನಿ ಅಂತ ಯಾರಿಗೆ ಕರಿಬೇಕು? ಯಾರಿಗೆ ನಿಶ್ಚಯಾತ್ಮಕ ಜ್ಞಾನ ಆಗ್ಯದ, ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಆಗ್ಯದ. ಯೇಷಾಂ ಬ್ರಹ್ಮಣಿ ರಮತೆ ಚಿತ್ತಂ ನಂದತಿ ನಂದತಿ ನಂದತ್ತೇವಂ ಎನ್ನುವ ಹಾಗೆ ಸ್ವರೂಪದೊಳಗ ಯಾವನೇ ಸ್ಥಿತಿ ಆಗ್ಯದ, ಮಾಯಾ ದೃಷ್ಟಿ ನಿರಸನ ಆಗ್ಯದ. ತೋರುವುದೆಲ್ಲವೂ ಮಾಯೆ, ತೋರಿದ್ರು ಇದಕ್ಕೆ ಇರುವಿಕೆ ಇಲ್ಲ. ತೋರ್ತದಾದ್ರ ಸಲುವಾಗಿ ಸತ್ಯ ಅಂತಳ ಮೈತ್ರಾದೇವಿ ಯಾಜ್ಞವಲ್ಕರಿಗೆ. ಯಾಜ್ಞವಲ್ಕರಂತಾರ ತೋರಿತ್ತಾಗಿಯೇ ಮಿಥ್ಯ ಅಂತ ಅವರಂತಾರ. ಹೀಗಾಗಿ ದೇಹಾದಿ ಪ್ರಪಂಚ, ದೇಹಾದಿ ಸಮಸ್ತ ಪ್ರಪಂಚ ಇದು ತೋರಿದ್ರೂ ನಿಜವಲ್ಲ. ಇದಕ್ಕೆ ಆಧಾರ ಅಧಿಷ್ಠಾನವಾಗಿ ಇರುವಂಥ ವಸ್ತು ಅದು ಸತ್ತು ಚಿತ್ತು ಆನಂದ ನಿತ್ಯ ಪೂರ್ಣವಾಗಿರುವ ಆತ್ಮವಸ್ತು. ಆತ್ಮ ಅನಾತ್ಮಗಳನ್ನು ವಿಂಗಡಣೆ ಮಾಡಿ ಅನಾತ್ಮವನ್ನ ತ್ಯಾಗ ಮಾಡಿ ಆತ್ಮಸ್ವರೂಪದಲ್ಲಿ ನೆಲೆ ನಿಲ್ಲಲಿ ಎನ್ನುವ ಕಳಕಳಿಯಿಂದ ಬೋಧ ಮಾಡಿರ್ತಕ್ಕಂಥ ಈ ಶ್ಲೋಕ. ಇದನ್ನ ಎಲ್ಲ ಪೂಜ್ಯರು ನಮ್ಮೆಲ್ಲರಿಗೆ ಆ ಉಪದೇಶ ಮಾಡೋರಾದಾರ. ಆರಂಭದಲ್ಲಿ ಪರಮ ಪೂಜ್ಯರಾಗಿರುವ ಸಾತ್ವಿಕ ಶರಣರವರು ಗೋಪಾಲ್ ಶಾಸ್ತ್ರಿಗಳು ಕಲ್ಲಹಂಗರ್ಗ ಅವರು ಉಪದೇಶಾಮೃತವನ್ನು ಕರುಣಿಸಬೇಕಾಗಿ ಅವರ ಶ್ರೀಚರಣಗಳಲ್ಲಿ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಗಳು. ಪೂಜ್ಯರಾಗಿರುವ ಗೋಪಾಲ್ ಶಾಸ್ತ್ರಿಗಳು ಕಲ್ಲಹಂಗರ್ಗ.
ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಾಂ ವಂದೇ ಸಿದ್ಧಾರೂಢಯತೀಶ್ವರಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ್. ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಸದ್ಗುರುವೇ ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಕೊಡು ನೀನು. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಜಗದ್ವಂದ್ಯ ಸಕಲ ಮತೋದ್ಧಾರಕ ಜಾತ್ಯಾತೀತ ಜಗದ್ಗುರು ಎನಿಸಿರುವ ಜಗದ್ಗುರು ಸಿದ್ಧಾರೂಢ ಯತಿವರರ ದಿವ್ಯ ಪಾದಾರವಿಂದಕ್ಕೂ, ಮೌನಯೋಗಿ ಗುರುನಾಥಾರೂಢರ ದಿವ್ಯ ಪಾದಾರವಿಂದಕ್ಕೂ, ಎಂತೋ ಏನೋ ಎನಿಸುವ ನಿಜಗುಣರ ಗ್ರಂಥಕ್ಕೆ ಟೀಕಾ ತಾತ್ಪರ್ಯವನ್ನು ಬರೆದು ಶತಾಯುಷಿಗಳಾಗಿ ಬಾಳಿ ಕನ್ನಡ ನಾಡಿನ ಮುಮುಕ್ಷುಗಳ ಕಲ್ಯಾಣಕರ್ತೃಗಳಾದ ಆರಾಧ್ಯ ದೈವ ಆರೂಢ ಜ್ಯೋತಿ ಸದ್ಗುರುಗಳ ದಿವ್ಯ ಚರಣಾರವಿಂದಕ್ಕೂ, ಆರೂಢ ಜ್ಯೋತಿಯ ಹಿರಿಯ ಚೇತನ ಶಕ್ತಿಗಳಾಗಿರುವ ಶಿವತ್ರಯ ಅಪ್ಪಂಗಳವರ ಶ್ರೀಪಾದಗಳಲ್ಲಿಯೂ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಶಿವತ್ರಯ ಅಪ್ಪಂಗಳವರಲ್ಲಿ ಹಿರಿಯರಾದ ವಯೋವೃದ್ಧರು, ಜ್ಞಾನವೃದ್ಧರು, ಅನುಭವ ಸಿದ್ಧರು, ಪಂಚಮಠಾಧೀಶ ಇಂಚಲಪುರವಾಸಿ ಸದ್ಗುರು ಅಪ್ಪಂಗಳವರ ದಿವ್ಯ ಪಾದಾರವಿಂದಗಳಿಗೆ ಅನಂತ ನಮನಗಳನ್ನು ಸಮರ್ಪಿಸಿ, ಹುಬ್ಬಳ್ಳಿ ಶಾಂತಾಶ್ರಮ ಹಾಗೂ ಷಣ್ಮುಖಾರೂಢ ಮಠ ವಿಜಯಪುರ ಉಭಯ ಮಠಗಳ ಪೀಠಾಧ್ಯಕ್ಷರಾದ ಸದ್ಗುರು ಅಭಿನವ ಸಿದ್ಧಾರೂಢ ಅಪ್ಪಂಗಳವರ ದಿವ್ಯ ಪಾದಾರವಿಂದಗಳಲ್ಲಿಯೂ ಅನಂತ ಅನಂತ ನಮನಗಳನ್ನು ಆಚರಿಸಿ, ವಿದ್ವಾಂಸರು, ನ್ಯಾಯ ವೇದಾಂತಾಚಾರ್ಯರು, ಅನಂತ ಬಿರುದಾಂಕಿತ ಹೊಂದಿರತಕ್ಕಂಥ ಗಾಡರಕೊಪ್ಪದ ಸದ್ಗುರುಗಳ ಶ್ರೀಪಾದಗಳಲ್ಲಿಯೂ ಅವರಿವರೆನ್ನದೇ ಬ್ರಹ್ಮವೇದಿಕೆಯಲ್ಲಿ ಅಲಂಕರಿಸಿರ್ತಕ್ಕಂಥ ಎಲ್ಲ ಸಂಪೂಜ್ಯರಿಗೂ ಮಾತೆಯರಿಗೂ ಶ್ರೀಮಠದ ಎಲ್ಲ ಪದಾಧಿಕಾರಿಗಳಲ್ಲಿಯೂ ನಮನಗಳನ್ನು ಆಚರಿಸಿ, ಸಂಗೀತ ಕಲಾ ಬಳಗಕ್ಕೂ ಪವಿತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಈ ಭೂಕೈಲಾಸವೆನಿಸಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಸದ್ಗುರುಗಳ ಜಯಂತಿ ಉತ್ಸವ ಹಾಗೂ ಶಿವರಾತ್ರಿ ಜಾತ್ರೆ ನಿಮಿತ್ತ ಮಾಡಿಕೊಂಡು ಹಮ್ಮಿಕೊಳ್ಳಲಾಗಿರ್ತಕ್ಕಂಥ ಈ ಭವ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಅಪರೂಪವಾದ ಮಾನವ ಜನ್ಮವನ್ನು ಸದ್ಗುರು ಸತ್ಶಾಸ್ತ್ರಗಳ ದ್ವಾರ ಸಾರ್ಥಕಗೊಳಿಸಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಸಮಾವೇಶಗೊಂಡಿರುವ ನಾಡಿನ ಅನೇಕ ಅನೇಕ ಮೂಲೆ ಮೂಲೆಗಳಿಂದ ಆಗಮಿಸಿದ ಎಲ್ಲ ಶರಣರೇ ಹಾಗೂ ಶರಣಿಯರೇ, ತಮ್ಮೆಲ್ಲರಿಗೂ ಅನಂತ ಶರಣ ಶರಣಾರ್ಥಿಗಳು. ಸದ್ಗುರುಗಳ ಮಹಾನ್ ಕೃಪೆಯಿಂದ ಈ ಸುಕ್ಷೇತ್ರವೆನಿಸಿದ ಶ್ರೀಮಠದಲ್ಲಿ ಹಮ್ಮಿಕೊಳ್ಳಲಾಗಿರ್ತಕ್ಕಂಥ ಈ ಜ್ಞಾನ ಸಪ್ತಾಹ ಕಾರ್ಯಕ್ರಮದ ಆರನೇ ದಿವಸದ ಬೆಳಗಿನ ಕಾರ್ಯಕ್ರಮ ಇವತ್ತು ಚಿಂತನೆಗಾಗಿ ವಿಶ್ವಮಾನ್ಯ ಗ್ರಂಥವೆನಿಸಿರ್ತಕ್ಕಂಥ ಶ್ರೀಮದ್ ಭಗವದ್ಗೀತೆಯ ಒಂದು ಸುಂದರವಾದ ವಾಕ್ಯವನ್ನು ಆಧರಿಸಿ, ನಾಸತೋ ಭಾವ ವಿದ್ಯತೆ ನ ಭಾವ ವಿದ್ಯತೆ ಸತಃ, ಯಾವುದು ಅಸತ್ತದನೋ ಅದಕ್ಕೆ ಇರುವಿಕೆ ಇಲ್ಲ, ಯಾವುದು ಸತ್ತದನೋ ಅದಕ್ಕೆ ಅಭಾವ ನಾಶವೇ ಇಲ್ಲ. ಇವೆರಡನ್ನು ಯಾರು ವಿಂಗಡಿಸಿ ತಿಳಿದಾರೋ ಅವರು ತತ್ವದರ್ಶಿಗಳು ಮಾತ್ರ ಅಂತ ಆ ಶ್ಲೋಕದ ಅಭಿಪ್ರಾಯವನ್ನು. ಸತ್ತು ಅಂದರೆ ತ್ರಿಕಾಲ ಆಬಾಧ್ಯವಾಗಿದ್ದು, ತ್ರಿಕಾಲ ಆಬಾಧ್ಯತ್ವಂ ಸದ್ರೂಪತ್ವಂ, ನಮ್ಮ ಸ್ವರೂಪ ಸದಾ ಇರತಕ್ಕಂಥದ್ದು. ಈ ಜಗತ್ತು ಸದಾ ನಾಶವಂತವಾದದ್ದು, ಕೆಡತಕ್ಕಂಥದ್ದು. ಇದು ಸತ್ಯ ಅಂತ ಏನು ಕುಂತಾರ ಇವರು ಅಜ್ಞಾನಿ ಜೀವಿಗಳು. ನಾವು ಇದನ್ನು ಯಾರು ವಿಭಜನೆ ಮಾಡಿ ತಿಳ್ಕೊಂಡಾರೋ ಅವರು ತತ್ವದರ್ಶಿಗಳಿಗೆ ಮಾತ್ರ ಸಾಧ್ಯ.
ಅಭಾವ ಅಂದ್ರೆ ಒಮ್ಮೆ ಇದ್ದು ಒಮ್ಮೆ ಇರಂಗಿಲ್ಲೋ ಅದು ಅಭಾವ. ಅಭಾವವು ಪ್ರತಿಯೋಗಿಯನ್ನು ಅಪೇಕ್ಷೆ ಮಾಡಿಕೊಂಡಿರುತ್ತದೆ. ನಾಲ್ಕು ಅಭಾವಗಳಿಂದ ಈ ಜಗತ್ತು ಶರೀರಾದಿ ಪ್ರಪಂಚ ಪ್ರತಿಯೋಗಿ ಆಗಿರೋದ್ರಿಂದ ಇದು ಮಿಥ್ಯ ಅದ. ನಮ್ಮ ಸ್ವರೂಪ ಸದಾ ಇರೋದ್ರಿಂದ ಅಪ್ರತಿಯೋಗಿ. ಅಭಾವ ಚತುಷ್ಟಯ ಅಪ್ರತಿಯೋಗಿತ್ವಂ ನಿತ್ಯಂ. ನಾಲ್ಕು ಅಭಾವಗಳಿಗೆ ಅಪ್ರತಿಯೋಗಿ ನಮ್ಮ ಸ್ವರೂಪ ಇರೋದ್ರಿಂದ ಸದಾ ಇರೋದ್ರಿಂದ ನಿತ್ಯ. ನಾವು ಸದಾ ಇರ್ತಕ್ಕಂಥ ನಮ್ಮ ಸ್ವರೂಪ ಸತ್ಯ ಅದ ಅಂತ ಇದನ್ನು ಯಾರು ತಿಳಿದಿರ್ತಾರೋ ತತ್ವದರ್ಶಿಗಳು ಅಂತ ಕರೆದಾರೆ. ಅಂತ ನಮ್ಮ ಸಚ್ಚಿದಾನಂದವರ ಸ್ವರೂಪವಾಗಿರ್ತಕ್ಕಂಥ ನಮ್ಮ ಸ್ವರೂಪ ಅಸತ್ ಜಡ ದುಃಖದೊಡನೆ ಬೆರೆತುಕೊಂಡು ಇದೇ ಸತ್ಯ ಅಂತ ತಿಳಿದ ಅಜ್ಞಾನಿ ಜೀವಿಗಳು. ಜ್ಞಾನಿ ಮಾತ್ರ ವಿಭಜನೆ ಮಾಡಿ ತಿಳ್ಕೊಂಡಿರ್ತಾನೆ, ಅವನಿಗೆ ಇದು ಯಾವ ಮೋಹಕ್ಕೆ ಉಂಟು ಮಾಡಂಗಿಲ್ಲ ಅನ್ನೋದಕ್ಕೆ ಅಪ್ಪಗಳು ಒಂದು ದೃಷ್ಟಾಂತ ಹೇಳ್ತಾ ಇದ್ದಾರೆ. ಅದೊಂದು ಹೇಳಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದು ಊರೊಳಗೆ ಒಬ್ಬ ಬಡವಿ ಹೆಣ್ಮಗಳು, ಒಂದೇ ಮಗು ಹುಟ್ಟಿತ್ತು, ಗಂಡ ಸತ್ತಿದ್ದ. ಆ ಒಂದು ಮಗುವಿನ ಮ್ಯಾಗ ರಂಡತನಗಳದು ಮಗುವಿಗೆ ಜೋಪಾನ ಮಾಡೋದು, ಶ್ರೀಮಂತರಿ ಮನೆಯೊಳಗೆ ಕಸ ಮುಸುರಿ ಬಟ್ಟಿ ಭಾಂಡ್ಯ ತೊಳೆದು ಆ ಹುಡುಗ ದೊಡ್ಡದಾಗ್ತಾ ಆಗ್ತಾ ದನ ಕಾಯ್ಲಿಕ್ಕೆ ಹಚ್ಚಿದ್ರು. ದನ ಕಾಯ್ತಾ ಕಾಯ್ತಾ ಮುಂದೆ ದೊಡ್ಡವಾಗಿ ಒಕ್ಕಲ್ತನ ಮಾಡ್ತಾ ವಯಸ್ಸಿಗೆ ಬಂದ, ಲಗ್ನ ವಯಸ್ಸಿಗೆ ಬಂದಾಗ ಆ ಊರು ಗೌಡರು ಸಾಹುಕಾರರು ಸಣ್ಣ ಮಗು ಇದ್ದಾಗ ನೋಡಿದ ನಮ್ಮ ಮನೆಯೊಳಗೆ ದುಡ್ಕೋತ ಬಂದ ತಾಯಿ ಮಗ, ಇದಕ್ಕೆ ಒಂದಕ್ಕೆರಡು ಕೈ ಮಾಡಬೇಕು ಪಾಪ, ಇದಕ್ಕೆ ಯಾರು ಮಾಡ್ಬೇಕು ನಿಂತು ಮಾಡ್ಬೇಕು ಅಂತ ತಿಳ್ಕೊಂಡು ಸ್ವತಃ ಕನ್ಯಾ ಶೋಧನೆ ಮಾಡಿ ಕನ್ಯಾ ಶೋಧಿಸಿ ನಿಶ್ಚಯ ಮಾಡಿ ಮದುವೆ ಮಾಡಕ್ಕೆ ತಯಾರಾದರು. ಊರು ಗೌಡರು ದೊಡ್ಡ ಶ್ರೀಮಂತರು ನಿಂತಾರಂದ್ರೆ ಎಷ್ಟೋ ಜನ ಕರೆದ್ರು, ಎಷ್ಟೋ ಜನರು ಕರೆಲಾರ್ದ ಎಷ್ಟೋ ಜನ ಬಂದು ಸೇರಿ ಲಗ್ನ ಸಮಾರಂಭ ಭವ್ಯವಾಗಿ ಲಗ್ನ ನಡೀತು. ಊರ ಮುಂದೆ ಕಲ್ಯಾಣ ಮಂಟಪದ ಲಗ್ನ ಮುಗಿಸಿಕೊಂಡು ಸಾಯಂಕಾಲ ಮೆರವಣಿಗೆ ಮಾಡ್ಬೇಕಂತ ತಿಳ್ಕೊಂಡು ಮನೆಗೆ ತರಬೇಕಾದ್ರೆ ಮೆರವಣಿಗೆ ಭಾಳ ಸಂಭ್ರಮ ಮಾಡ್ಕತ್ತಾರೆ. ಈಗ ಅಂಥ ಸಂಭ್ರಮ ಮಾಡ್ಬೇಕಂತ ತಿಳ್ಕೊಂಡು ಸ್ವತಃ ಗೌಡರು ಕಿಲಾರಿ ಎತ್ತಿನ ಗಾಡಿ ಹೂಡಿ ಗಾಡಿಗೆ ಅಲಂಕಾರ, ಮದುಮಕ್ಕಳಿಗೆ ಅಲಂಕಾರ, ಮೈತುಂಬ ಪೀತಾಂಬರ ಆಭರಣ, ಹುಡುಗಿ ಮೈ ಮ್ಯಾಗ ಹುಡುಗನ ಮೈ ಮ್ಯಾಗ ಆಭರಣ ಕಿರೀಟ, ಗಾಡಿ ಎತ್ತಿನ ಅಲಂಕಾರಗಳು ಸಂಭ್ರಮದಿಂದ ಡೆಕೋರೇಷನ್ ಸಹಿತ ಲೈಟ್ ಹಚ್ಚಿಸಿ ಮುಂದೆ ಹಾಡೋರು, ಕುಣಿಯೋರು, ಬಾರಿಸೋರು, ಮದ್ದ ಬತ್ತಿ ಹಾರಿಸೋದು ಎಲ್ಲ ಸಂಭ್ರಮ ನಡೆದಿತ್ತು. ಸಾಯಂಕಾಲ ಸಮಯ ಲೈಟಿಂಗ್ ಡೆಕೋರೇಷನ್ ನೋಡಕ್ಕೆ ಜನ ಎಲ್ಲ ಹೊರಗೆ ಬಂದು ನಿಂತು ನೋಡ್ತಿತ್ತು. ಆ ಹೊತ್ತಿನಾಗ ಆ ಊರಿಗೊಬ್ಬ ಪರ ಊರಿನ ನೆಂಟ ಪವನ ಬಂದಿದ್ದ, ಬೀಗ ಬಂದಿದ್ದ. ಏನು ಸಂಭ್ರಮ ನಡೆದಿರ್ಬೇಕಂತ ಅವನು ಹೊರಗೆ ಬಂದು ನೋಡ್ತಾನೆ. ಲಕ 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 ಹೊಳಿತಕ್ಕಂಥ ಸಂಭ್ರಮ, ಮದುಮಕ್ಕಳ ಮೇಲೆ ಆಭರಣಗಳನ್ನು ನೋಡಿ ಎಷ್ಟು ಶ್ರೀಮಂತಿಕೆ, ಎಷ್ಟು ವೈಭವ, ಎಂಥದ್ದು ವೈಭವ ಇವರಿಗೆ ಪರಮಾತ್ಮ ಕೊಟ್ಟನಲ್ಲ ಅಂತ ಆ ಶ್ರೀಮಂತಿಕೆ ವೈಭವವನ್ನು ಆಭರಣಗಳನ್ನು ನೋಡಿ, ಅಲಂಕಾರ ನೋಡಿ ಪರವೂರಿನ ಆ ನೆಂಟ ವರ್ಣನೆ ಮಾಡ್ತಿದ್ದ. ಅವ್ರ ಮಕ್ಕಳಿಗೆ ಇದ್ದೂರ ಒಬ್ಬ ಇದ್ದ. ಅವ ಇದ್ದೂರವಂತಾನ ಪಾಪ ಇವಕೇಲಿ ಬರ್ಬೇಕ್ರಿ ಶ್ರೀಮಂತಿಕೆ, ಚಂಜಿತನ ಕೂಲಿ ಮಾಡಿ ದುಡಿದ್ರೆ ಹೊಟ್ಟೆ ತುಂಬ್ತದ, ಇಲ್ಲ ಅಂದ್ರೆ ಮಾರಿ ಮಾರಿ ಹೊತ್ತದ ಒಲಿ ಹೊತ್ತಂಗಿಲ್ಲ, ಇವಕೇಲಿ ಬರ್ಬೇಕ್ರಿ ಅಂತ ವೈಭವ ಅಂತ ಇದ್ದೋರವಂತಿದ್ದ. ಅಲ್ರಿ ಇಷ್ಟು ಸಂಭ್ರಮ ಇಟ್ಟು ವೈಭವ ಅದ, ಇಲ್ಲ ಹಂಗೆ ಬಡವರದಿ ಹಂಗಂತೀರಿ ಅಂತ ಕೇಳಿದ್ರೆ, ಇಲ್ಲ ಚಿಕ್ಕ ವಯಸ್ಸಿನಾಗ ಹಿಡ್ಕೊಂಡು ಅವ್ರ ಮನೆಗೆ ದುಡ್ಕೋತ ಬಂದ ಹುಡುಗ, ಅವ್ರು ಸ್ವತಃ ಗೌಡರು ನಿಂತು ಎಲ್ಲ ಸಂಭ್ರಮ ಮಾಡಿದ್ದಾರೆ. ಇದೆಷ್ಟೆಲ್ಲ ವೈಭವ ಸಂಭ್ರಮ ಐಶ್ವರ್ಯಾದಿಗಳು ಇವನು ಅಲ್ಲ, ಈ ಹುಡುಗನು ಅಲ್ಲ, ಆ ಮನೆಯೊಳಗೆ ದುಡಿತಕ್ಕಂಥ ಸಾಹುಕಾರ ಮಾಲಕರ ವೈ ಹೊರತಾಗಿ ಅವ್ರ ಮನೆ ದುಡಿತಕ್ಕಂಥ ಮ್ಯಾಗ ಹಾಕಿ ಸಂಭ್ರಮ ಮಾಡಕತ್ತಾರೆ. ಇದು ಇವ್ರದಲ್ಲ, ಅದು ಸಾಹುಕಾರದದ ಅಂತ ಇದ್ದೂರ ಹೇಳ್ದ. ಆಗ ಪರ ಊರಿನ ಅಜ್ಞಾನಿ, ನಾವು ಅಜ್ಞಾನಿ ಜೀವಿಗಳು ಈ ಜಗತ್ತು ಎಂದೆಂದು ಅದ, ಎಷ್ಟು ಸುಂದರ ಸುಂದರದ, ಎಷ್ಟು ಸುಖರೂಪ ಅದ, ಎಷ್ಟು ಅರುರೂಪ ಅದ, ಆನಂದ ರೂಪ ಅದ ಅಂತ ಅಜ್ಞಾನಿ ಜೀವಿಗಳಿಗೆ ಕಾಣಕತ್ತದೆ. ಆದ್ರೆ ಜ್ಞಾನಿಯಾಗಿರ್ತಕ್ಕಂಥ ಇದ್ದೂರವನಿಗೆ ಇದು ಸುಳ್ಳದ, ಮಿಥ್ಯದ, ಇದು ಸಚ್ಚಿದಾನಂದಗನ ಪರಬ್ರಹ್ಮದ ಸತ್ತ ಪಡ್ಕೊಂಡು ಸದ್ರೂಪ ಸತ್ತ ಪಡ್ಕೊಂಡು ಜಗತ್ತು ಅಲಸಕತ್ತದ, ಚಿದ್ರೂಪ ಸತ್ತ ಪಡ್ಕೊಂಡು ಅರಿಕತ್ತದ, ಆನಂದ ಸಂಬಂಧ ಅಭ್ಯಾಸ ಪಡ್ಕೊಂಡು ಆನಂದ ಅನ್ನಕತ್ತದ. ಇವು ಐದು ಲಕ್ಷಣಗಳು ಸಚ್ಚಿದಾನಂದಘನ ಪರಬ್ರಹ್ಮದದ, ಅದು ಅಧ್ಯಾಸ ಮೂಲಕವಾಗಿ ತಪ್ಪು ತಿಳುವಳಿಕೆಯಿಂದ ಇಲ್ಲಿ ತೋರಕತ್ತವ ಅಂತಕ್ಕಂಥ ಮಾತನ್ನ ಮಹಾತ್ಮರು ದೃಷ್ಟಾಂತ ಮೂಲಕ ಹೇಳಿದ್ದಾರೆ. ಅದಕ್ಕಾಗಿ ಅಸತ್ತಾಗಿರ್ತಕ್ಕಂಥ ಈ ಜಗತ್ತು ಇದು ತೋರಿ ಕೆಡ್ತಕ್ಕಂಥ, ಆ ತೋರತಕ್ಕಂಥದ್ದು ಕೂಡ ಅದು ತೋರಿದರೂ ಮಿಥ್ಯೆ ಅಂತಕ್ಕಂಥ ಮಾತನ್ನು ಪರಮಾತ್ಮ ದೃಷ್ಟಾಂತ ಈಗ ಮಹಾರಾಜರು ಹೇಳಿದ್ರಲ್ಲ, ಹಾಗೆ ತೋರಿತ್ತಾಗಿ ಮಿಥ್ಯೆ, ಅದಕ್ಕಾಗಿ ತೋರ್ತ ಅಂದ ಮಾತ್ರಕ್ಕೆ ಸತ್ಯ ಅಲ್ಲ, ಅದಕ್ಕೆ ಜ್ಞಾನದಿಂದ ಬಾಧೆ ಹೊಂದುವುದರಿಂದ ಅದಕ್ಕೆ ಮಿಥ್ಯೆ ಅಂತ ಕರೆದಾರೆ. ಮಿಥ್ಯಾ ವಸ್ತು ಅನಿರ್ವಚನೀಯ ಇರ್ತದೆ, ಅಸತ್ಯ ಇರ್ತದೆ, ಅಸತ್ತಿಗೆ ಇರುವಿಕೆ ಇಲ್ಲ, ಸತ್ತಿಗೆಂದು ಬಾಧೆ ಇಲ್ಲ ಅಂತಕ್ಕಂಥ ವಿಷಯಕವಾಗಿ ಇನ್ನೂ ಎಲ್ಲ ಪೂಜ್ಯರು ವಿಸ್ತಾರ ನಿರೂಪಣೆ ಮಾಡ್ತಾರೆ ಅಂತ ಹೇಳ್ತಾ ನನ್ನ ಕೆಲವು ಮಾತನ್ನು ಪೂಜ್ಯರ ಪದಕ್ಕೆ ಅರ್ಪಿಸಿ ಉಪನ್ಯಾಸ ಅಂತ ಹೇಳ್ತೀನಿ.